ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಂದ್ರೆ, I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕತ್ತೀನಿ. ಸೊ ಬರ್ರಿ, ಇವತ್ತಿನ ಡೇ ಬ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈಗ ನೋಡ್ರಿ, ರೊಟ್ಟಿ ಮಾಡಿದೆ ಆ್ಯಂಡ್ ಸಾಂಬಾರು ಮಾಡೋಕ್ಕೂ ರಾಜಗಿರಿ ಸೊಪ್ಪು ಕುದಿಸ್ಕೊಂಡೀನಿ. ಇವತ್ತು ರಾಜಗಿರಿ ಸೊಪ್ಪಿನ ಸಾಂಬಾರು ಮಾಡೋದೈತಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಏನು ಮಾಡಕತ್ತೀನಿ ಅಂತಂದ್ರೆ, ನಿನ್ನೆ ನೈಟ್ ಮಾಡಿರೋ ರೈಸ್ ಫುಲ್ ಹಂಗಾಯ್ತು ಫ್ರೆಂಡ್ಸ್. ನಾನು ಒಬ್ಬೇಕೇನೋ ಉಂಡಿನಿ ಅಂತಂದು ಕಾಣುತ್ತೆ. ಎಸ್, ನಾನು ಒಬ್ಬಾಕಿನ ಉಂಡಿನಿ. ಸೊ ಇಷ್ಟು ಅನ್ನ ಐತೆ ನೋಡ್ರಿ. ಎಲ್ಲರೂ ನಿನ್ನೆ ಬರೀ ರೊಟ್ಟಿ ತಿಂದಾರ. ಸೊ ರೊಟ್ಟಿ ತಿಂದ ಅನ್ನ ಉಂಡೇ ಇಲ್ಲ. ಸೊ ಹಾಗಾಗಿ ಎಲ್ಲ ರೈಸ್ ಹಂಗೈತಿ. ಅದಕ್ಕೀಗ ಟೊಮೊಟೊ ಗೊಜ್ಜು ಮಾಡೋಣ ಅಂತಂದು ಟೊಮೊಟೊನ ಕಟ್ ಮಾಡ್ಕೊಂಡಿನಿ. ಆ್ಯಂಡ್ ಮಾಡೋಣ ಅಂತ ಮ್ಯಾಗಿ.
ಮ್ಯಾಗಿ ಯಾವಾಗ ಮಾಡ್ತಿ?
ಸೊ ಟೊಮೊಟೊ ಗೊಜ್ಜು ನಾನು ಯಾವಾಗೂ ಹೆಂಗೆ ಮಾಡ್ತೀನಿ ಅಂತಂದ್ರೆ, ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಉಳ್ಳಾಗಡ್ಡೆ ಕಟ್ ಮಾಡ್ಕೊಂಡು ಹಿಂಗೆ ಒಗ್ಗರಣೆ ಹಾಕಿರ್ತೀನಿ. ಸೊ ಈ ಸಲ ಡಿಫ್ರೆಂಟಾಗಿ ಮಾಡಕ್ಕಂತೀನಿ. ಲಾಸ್ಟ್ ಟೈಮು ಅಕ್ಕಿ ರೊಟ್ಟಿ ಮಾಡ್ದಂಗೆ ಮಾಡಿದ್ದೀನಲ್ಲ, ಸೊ ಅದೇ ಥರ ಮಾಡೋಣ ಅಂತಂದು ಮಸ್ತ್ ಚೆನ್ನಾಗಾಗಿತ್ತು. ಸೊ ಹಂಗಾಗಿ ಹಂಗೆ ಮಾಡೋಣ ಅಂತಂದು ಒಂದು ಐದು ಸಣ್ಣ ಇದು ಸಣ್ಣ ಸಣ್ಣ ಒಂದು ಐದು ಟೊಮೊಟೊ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟು ರುಚಿ ಆಗುತ್ತೆ ನೋಡ್ರಿ. ಆ್ಯಂಡ್ ಸ್ವಲ್ಪ ಜೀರಿಗೆ. ಸೊ ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ.
ಹಾಸ್ಟೆಲ್ನಾಗ ನೂಡಲ್ಸ್ ಮಾಡ್ಕೊಡ್ತಾರ, ಮ್ಯಾಗಿ ಅಲ್ಲ.
ಸೊ ಎಷ್ಟು ನೋಡ್ರಿ ಫ್ರೆಂಡ್ಸ್, ಈಗ ಟೊಮೊಟೊ ಗೊಜ್ಜಿಗೆ ಉಳ್ಳಾಗಡ್ಡೆ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕೀನಿ. ಆ್ಯಂಡು ಟೊಮೊಟೊನ ಪೇಸ್ಟ್ ಮಾಡ್ಕೊಂಡಿರೋವಂಥದ್ದನ್ನು ಈಗ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಖಾರ ಉಪ್ಪು ಹಾಕಬೇಕು, ಧನಿಯಾ ಪೌಡರು, ಗರಂ ಮಸಾಲ, ಅರ್ಶಿನ ಪುಡಿ, ಚೂರು ಬೆಲ್ಲ. ಸೊ ಇದಿಷ್ಟು ಹಾಕ್ಬಿಟ್ರೆ ಪರ್ಫೆಕ್ಟ್ ಟೊಮೊಟೊ ಗೊಜ್ಜು ರೆಡಿ ಆಗುತ್ತೆ ನೋಡ್ರಿ. ಈಗ ಟೊಮೊಟೊ ಗೊಜ್ಜು ರೆಡಿ ಆಯಿತು, ನೋಡ್ತಾ ಇರ್ಬೋದು. ಇಲ್ಲಿ ಎಣ್ಣೆ ಎಣ್ಣೆ ಬಿಡಕ್ಕಂತೇವೆ ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಎಣ್ಣೆ ಎಣ್ಣೆ ಬಿಡ್ತು ಅಂತಂದ್ರೆ ಟೊಮೊಟೊ ಗೊಜ್ಜು ರೆಡಿ ಆಯಿತು ಅಂತ. ಆ್ಯಂಡ್ ಇಲ್ಲಿ ರಾಜಗಿರಿ ಸೊಪ್ಪಿನ ಸಾಂಬಾರನ್ನು ಮಾಡೋಕೆ ಇಲ್ಲಿ ಕುಕ್ಕರ್ನಾಗ ಬ್ಯಾಳೆ ಸೊಪ್ಪು ಕುದಿಸ್ಕೊಂಡಿದ್ದೆ. ಅದನ್ನ ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡೀನಿ. ಇದಕ್ಕೂ ಈಗ ಒಗ್ಗರಣೆ ಕೊಟ್ಬಿಡ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ರಾಜಗಿರಿ ಸೊಪ್ಪಿನ ಸಾಂಬಾರನ್ನು ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಇದನ್ನೊಂದು ಸ್ವಲ್ಪ ಕುದ್ಬಿಟ್ರೆ ರೆಡಿ ಆಗುತ್ತೆ. ಈಗ ಕಂಪ್ಲೀಟ್ ಅಡುಗೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ಈಗ ಇಲ್ಲಿ ಅನಿತಾ ಈಗ ಎದ್ದು ರಂಗೋಲಿ ಹಾಕಕತ್ತಾಳ. ಮಾಮ ಎಲ್ಲೋಗ್ಯಾನ?
ಗೊತ್ತಿಲ್ಲ.
ಮೊಬೈಲ್ ಎಲ್ಲೇ ಬಿಟ್ಟು ಹೋಗ್ಯಾನ, ಎಲ್ಲೂ ಕಾಣವಲ್ಲ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಈ ರೀತಿ ಇವತ್ತು ಪುಟಾಣಿ ರಂಗೋಲಿ ಹಾಕ್ಯಾಳ. ಬಾರ್ಡ್ರು ಮತ್ತು ಮುಡಿ ರಂಗೋಲಿ ಸೇಮ್ ಹಾಕ್ಯಾಳ. ಎಸ್ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಬ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ ನೋಡ್ರಿ. ಏನಕ್ಕ ಇಷ್ಟು ಮಸ್ತ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಎಲ್ಲಿ ಹೊಂಟಿರಿ ಅಂತಂದು ಕೇಳಕಂತೀರಿ. ಸೊ ಎಲ್ಲೂ ಇಲ್ಲ ಫ್ರೆಂಡ್ಸ್, ಹಂಗೆ ರೆಡಿ ಆದೆ. ಮೊನ್ನೆ ಬ್ಲಾಗ್ನಾಗ ಇಳಕಲ್ ಸೀರೆನ ಪ್ರೆಸೆಂಟ್ ಮಾಡಿದ್ನಲ್ಲ ಫ್ರೆಂಡ್ಸ್, ಸೊ ಆ ಸ್ಯಾರಿನ ವೇರ್ ಮಾಡಿ ನಿಮ್ಮೆಲ್ಲರಿಗೂ ತೋರ್ಸೋಣ ಲುಕ್ ಯಾವ ರೀತಿಯಾಗಿ ಕ್ರಿಯೇಟ್ ಆಗುತ್ತಾ ಅಂತಂದು. ಸೊ ವೇರ್ ಮಾಡೀನಿ. ಸೊ ನೋಡ್ತಾ ಇರ್ಬೋದು. ಯಾರು
ಯಾರ?
ಸರಿ, ಯಾರವ್ರ ಯಾರು? ಯವ್ವ ನೋಡಿ, ಅಲ್ಲಲ್ಲ ಏನಿದು, ನೀನ್ ಬರಂಗಿಲ್ಲ ಅಂದಿಲ್ಲ ನೀನು, ಮತ್ ಮುಂದ್ ಬರ್ತೀನ ಅಂತೇಳಿ.
ಹಂಗ ಹೇಳಿದೆ ನಾನು, ನೀವು ಕರೆ ತಿಳ್ಕೊಲಿ ಅಂತ ಹೇಳಿ.
ಈಗ ಈಗ ಬರ್ಲಿಲ್ಲ ಗುರು,
ಚಿನ್ನಿ ಬಾ ಬಾ.
ಯಾಕ?
ಅವನ್ನೆಲ್ಲ ಡ್ಯೂಟಿ ಹಾಕ್ಯಾರ, ಎಲ್ಲಿ ಹೋಗಂಗಿಲ್ಲ.
ಅವ್ವ ಚಿನ್ನಿ ಮತ್ತ ಬಂದ್ರಿ.
ಹಲೋ ಚಿನ್ನಿ.
ಸೊ ನೋಡ್ರಿ ಫ್ರೆಂಡ್ಸ್, ನೋಡು ನಾನು ಏನೋ ಒಂದು ವಿಡಿಯೋ ಮಾಡಾಕಂತೀನಿ. ಆ ವಿಡಿಯೋ ಮಾಡೋ ಟೈಮ್ನಾಗ ತಂಗಿ ಮತ್ ಬಂದ ಊರಾಗಿದ್ದ.
ಹೋಗು ಬಾ, ಹೋಗಕ್ಕಿದ್ದಾರೆ.
ಸೊ ನನ್ಗೆ
ಅಕ್ಕ ಅಂತಿದ್ದೆ. ಬಾ.
ಹೋಗಿ ಅಕ್ಕನ ಕಡೆ ಹೋಗಿ ಅವ್ವ, ಎಷ್ಟು ದಿನ ಆತ್ ಹಾಸ್ಟೆಲ್ನಾಗಿದ್ದ ಬಂದ, ಭಾಳ ದಿನದಿಂದ.
ಬಾ.
ನಿನ್ ಕುಂದ್ರ, ನೀರು ಕುಡಿ ನಡಿ.
ಹೋಗ್ ಹೋಗ್ ಹೋಗು.
ಬಾ ಚಿನ್ನಿ ಬಾ. ಬಾ ಬಾ.
ಬಾ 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 ಬಾ.
ಈಗ ಜಸ್ಟ್ ರೆಡಿ ಆಗಿ ವಿಡಿಯೋ ಸ್ಟಾರ್ಟ್ ಮಾಡದೆ ಬಂದಿ.
ಹ್ಮ್
ಹಾ
ಮಕ್ಕಳ ಹಿಂಗ್ ಮಾಡ್ತಾಳಕ್ಕೆ.
ಬಾ ಬಾ. ನೋಡ್ರಿ ಫ್ರೆಂಡ್ಸ್, ಯಾರು ಬಂದಾರ ಅಂತೇಳಿ ಹಬ್ಬಕ್ಕ, ದಸರಾ ಹಬ್ಬಕ್ಕ ನಮ್ ಚಿನ್ನಿ ಗುಂಡ ಬಂದಿದ್ದು.
ಚಿಕ್ಕಮ್ಮ ದಾಂಡಿ ತಂದಿ, ದಾಂಡಿ ತಂದಿ, ದಾಂಡಿ
ನಾನು ಏನೋ ವಿಡಿಯೋ ಶೂಟ್ ಮಾಡಕಂತೀನಿ. ಮೊನ್ನೆ ಸೀರೆ ಪ್ರೆಸೆಂಟ್ ಮಾಡಿದ್ನಲ್ಲ ಫ್ರೆಂಡ್ಸ್, ಇಳಕಲ್ ಸೀರೆ. ಸೊ ಆ ಸೀರೆನ ವೇರ್ ಮಾಡಿ ನಿಮ್ಮೆಲ್ಲರಿಗೂ ತೋರಿಸಿದ್ರಾತು ಅನ್ನೋಷ್ಟೊತ್ತಿಗೆ ತಂಗಿ ಬಂದ ಬಿಡ್ಲು ನೋಡ್ರಿ ಊರಾಗಿದ್ದ.
ಆಟ ಆಡ್ತಾರಲ್ಲ ಅದ್ ತಂದಿ.
ನಿನ್ನೆ ಬ್ಲಾಗ್ನಾಗ ಹೇಳಿದ್ನಲ್ಲ ತಂಗಿ ಬರ್ತೀನಿ ಅಂತ ಅಂದಿದ್ಲು, ಟ್ವೆಂಟಿ ಫೋರ್ಕ ಬರಲೇ ಇಲ್ಲ ನೋಡ್ರಿ ಅಂತಂದು ಬೇಜಾರು ಮಾಡ್ಕೊಂಡಿದ್ದೀನಿ ನಿನ್ನೆ. ಬರಂಗಿಲ್ಲ ಬಿಡಿ ಈಕಿ, ಸುಮ್ಮನೆ ಸುಳ್ಳು ಹೇಳಿ ಹೋಗ್ಯಾಳಿಕಿ ಅಂತೇಳಿ.
ಗೊತ್ತಾಗೋಲ್ಲ ನನ್ನ ಯಾರಂತ್ರೆ.
ಟಾಟಾ ಟಾಟಾ ಮಾಡುವ, ಟಾಟಾ ಅಲ್ಲ ಟಾಟಾ ಮಾಡಿಲ್ಲ, ಟಾಟಾ.
ಬಾಯ್ ಚಿನ್ನಿ.
ತಂಗಿ ಬಂದ್ತಾಳ್ರಿ, ತಂಗಿನ ವಿಡಿಯೋ ಮಾಡ್ತಾಳೆ ಈಗ. ನಾನು ಸೀರೆ ಏನು ಏನು ಮಾಡಿನಲ್ಲ ತಾಳ ನಿನ್ನ.
ನಮ್ ಕಡೆ ಬರ್ತಾಳ ಅಂತ ಮಮ್ಮಿ ಅಣ್ಣನ ಕಡೆ ಹೆಂಗ್ ಹೊಕ್ಕಾಳ ನೋಡಕ್ಕಿ. ಬಾ
ಟಾಟಾ ಮಾಡಿ ಚಿನ್ನಿಯಲ್ಲಿ.
ಇಲ್ಲಿ ಕೂರ್.
ಹ್ಮ್ ಹ್ಮ್
ಕರೆಕ್ಟ್ ಟೈಮಿಗೆ ಬಂದ್ಲಾಡ್ರಿ ತಂಗಿ. ಯಾರು ವಿಡಿಯೋ ಮಾಡ್ಕೊಡರಿಲ್ಲಲ್ಲ, ಬುಳಪ್ ಇರ್ಬೇಕಿತ್ತು, ವಿಡಿಯೋ ಚಂದ ಮಾಡ್ಕೊಡ್ತಿದ್ದ, ಫೋಟೋ ತೆಗೆದು ಕೊಡ್ತಿದ್ದ ಅನ್ಕೊಳ್ಳೋಷ್ಟೊತ್ತಿಗೆ ತಂಗಿನ ಬಂದ್ಬಿಟ್ಲು.
ಬಾ.
ಬಂತ ಸೀರೆ.
ಸೀರೆ ಬಂದ್ ನೋಡಿದ, ಹೆಂಗೈತಿ?
ಅವ್ವಾ ಅವ್ವ ನಂದದು.
ಚಂದ ಐತಲ್ಲ? ಚಂದ ಐತಲ್ಲಿ ನೋಡಿ, ಎಷ್ಟು ಚಂದ ಕಾಣಕತ್ತಲ್ಲಿ. ಮತ್ ಬ್ಲೌಸ್ ಅವಾಗ ವೆಡ್ಡಿಂಗ್ ಆನಿವರ್ಸರಿದಾಗ ಬ್ಲೌಸ್ ಸ್ಟಿಚ್ ಮಾಡಿದ, ಅದ ಬ್ಲೌಸ್ ಇದಕ್ಕೆ ಮ್ಯಾಚ್ ಆಗೈತಿ.
ಹೆಂಗೆ ಬಂದ ನೋಡ್ರಿ, ಮತ್ತೆ ಸರ್ಪ್ರೈಸ್ ಆಗಿ ಬಂದ್ಬಿಟ್ಟಾಳ. ನಿನ್ನೆ ಅದು ಏನು ಬರಂಗಿಲ್ಲ, ನಾ ಮತ್ತೊಂದು ಬರ್ತೀನಿ, ಈಗ ಎಲ್ಲಿ ಮತ್ತೊಂದು ಬರ್ತೀವಿ ಆಳ ಅಂತಂದು ಹೇಳಿದ. ನಂಗೆ ಸಿಟ್ಟು ಬಂದ್ಬಿಟ್ಟು ಫೋನ್ ಇಟ್ಬಿಟ್ಟೆ ನಾನು. ಈಗ ಬರ್ತೀನಿ ಅಂತಂದು ನನಗಿಲ್ಲಿ
ನಂಗೆ ಗೊತ್ತಾತ ಸಿಟ್ಟು ಬಂದೈತಿ ಅದಕ್ಕೆ ಇಟ್ಟಾಳೆ.
ನಾನು ದಾರಿ ಕಾಯಕತ್ತೀನಿ, ನಮ್ಮ ತಂಗಿ ಬರ್ತಾಳ ಈಗ ಬರೋ ಟೈಮ್ ಆಗೈತಿ ಅಂತೇಳಿ. ಅನ್ನಿ ಸ್ವಲ್ಪ ತಲೆ ತಿನ್ನಾಕಂತ ಮಮ್ಮಿ ಫೋನ್ ಹಚ್ಚ, ಬರವಲ್ರಿ ಇನ್ನೂ ಫೋನ್ ಹಚ್ಚ. ಇತ್ತಾಗೊಮ್ಮೆ ಇಕ್ಕಿ ಒಬ್ಬ ತಲೆ ತಿನ್ನಾಕತ್ತಾರ, ಇತ್ತ ನೀನೊಂದು ಬರ್ಲಿಲ್ಲ, ಸಿಟ್ಟು ಬಂದ್ಬಿಡ್ತು. ನೀ ಫೋನು ಎತ್ತವಲ್ಲಿ ನಾಲ್ಕೈದು ಬರೇ ಹಚ್ಚಿದ್ರ ಬರಂಗಿಲ್ಲ, ಮತ್ತೊಂಬರ್ತೀನಿ ನಾನು ಅಂದೇಳಿ ಸಿಟ್ಟು ಬಂದ್ಬಿಡ್ತು, ಫೋನ ಕಟ್ ಮಾಡಿಬಿಟ್ಟೆ ನಾನು.
ಮಾಮ ಹೇಳಿಲ್ಲನು?
ಮಾಮ ಏನು ಹೇಳಿದ್ದೆ ಮಾಮಾಗ?
ನಾನು ಹೇಳಿಲ್ಲ.
ಹಾಂ, ಮಾಮ ಹೇಳಿಲ್ಲ.
ಮಾಮ ಕೇಳೋಣಂತ.
ಏನಂತ? ಯಾರಿಗೆ?
ಮಾವಾಗ.
ಯಾವಾಗ? ಇವತ್ತು ಬರಾಕತ್ತಾಳಂತ ಹೇಳೇ ಇಲ್ಲ ನೋಡ ಹಂಗಿದ್ರ.
ಹ್ಮ್.
ಹೇಳೇ ಇಲ್ಲ. ಯಾವಾಗ, ಎಷ್ಟೊತ್ತಿಗೆ?
ಗಾಡಿ ಇವತ್ತು ಗಾಡಿ ಎತ್ತಿಸಿಂದ.
ನಿನ್ನೆ ಹೇಳ? ಗಾಡಿ ಹತ್ತಿಸಿಂದ. ಹಾಂ, ಹೇಳಿಲ್ಲ ಹೇಳಿಲ್ಲ, ಮಾಮ ಹೇಳಿಲ್ಲ ನೋಡಿ. ಸೊ ನೋಡಿ ಫ್ರೆಂಡ್ಸ್, ತಂಗಿ ಸರ್ಪ್ರೈಸ್ ಆಗಿ ಬಂದ್ಲು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ವಿಡಿಯೋ ಸ್ಟಾರ್ಟ್ ಮಾಡಕಂತಿದ್ದು ಅದೇ ಟೈಮಿಗೆ ಬಂದ್ಲು, ಚಲೋ ಆಯ್ತು. ನನಗೆ ಈಗ ಚಲೋ ಚಲೋ ವಿಡಿಯೋ ಫೋಟೋಸ್ ಎಲ್ಲ ಮಾಡ್ಕೊಡ್ತಾಳೆ. ಸೊ ಇಳಕಲ್ ಸೀರೆ ಲುಕ್ ಈ ರೀತಿ ಕ್ರಿಯೇಟ್ ಆಗುತ್ತೆ ನೋಡ್ರಿ. ಈ ಬ್ಯೂಟಿಫುಲ್ ಸ್ಯಾರಿನ ವೇರ್ ಮಾಡಿದ್ರೆ ಸೀರೆ ಅಂತೂ ಸಖತ್ತಾಗೈತೆ ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ತುಂಬಾ ಚೆನ್ನಾಗೈತಿ. ಇದರಲ್ಲಿ ಕಲರ್ ಆಪ್ಷನ್ಸ್ ಸಹ ಅದಾವು. ಸ್ಕ್ರೀನ್ ಮೇಲೆ ನಾನು ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ. ಸೊ ವಾಟ್ಸಪ್ ಮೆಸೇಜ್ ಮಾಡಿರಿ, ಸ್ಕ್ರೀನ್ಶಾಟ್ ತೊಗೊಳ್ರಿ. ನಿಮ್ಗೆ ಯಾವ ಸೀರೆ ಬೇಕು ಅದರದ್ದು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮೆಸೇಜ್ ಮಾಡಿರಿ. ಈ ಬಡ ಬಡ ಊಟ ನಾನು ನಾನು ವಿಡಿಯೋ ಮಾಡಿ ಕೊಡಾಕಂತ. ಸೊ ನೋಡ್ರಿ, ಫುಲ್ ಈ ರೀತಿಯಾಗಿ ನೋಡುತ್ತ ಮಸ್ತ್ ಕಾಣತ್ತ ಫ್ರೆಂಡ್ಸ್ ಸೀರೆ ಮಾತ್ರ. ಉಟ್ಟಾಗ ಟ್ರೆಡಿಷ್ನಲ್ ಆಗಿ ನತ್ತೈತಿ. ನತ್ತಿಟ್ಕೋಬೇಕಿತ್ತಲ್ಲ ನಾನು.
ಹ್ಮ್.
ಹಾಂ,
ಇಟ್ಕೋ.
ಈಗ ನತ್ತು ಇಟ್ಕೊಂತೀನಿ ತಡಿ. ಎಷ್ಟು ದಿನ ಆಯ್ತು ನಾನು ನತ್ತು ಇಟ್ಕೊಂಡು. ಯಾವಾಗ ಇಟ್ಕೊಂಡಿದ್ದಂದ್ರೆ ನತ್ತು ಯಾವಾಗ ಇಟ್ಕೊಂಡಿದ್ದ ನೆನಪ ಇಲ್ಲ ನೋಡಿ. ಯಾವಾಗ ಒಂದು ಧರ್ಮಸ್ಥಳಕ್ಕೆ ಹೋಗಿದ್ವಿ, ಅವಾಗ ಇಟ್ಕೊಂಡಿದ್ ನೆನಪು, ಹೊಳ್ಳಿ ಇಟ್ಕೊಂಡೇನ ಇಲ್ಲ. ಸೊ ಆಫ್ಟರ್ ಲಾಂಗ್ ಟೈಮ್ ಆಗಿ ನೋಡ್ರಿ ಇವತ್ತು ನತ್ತು ಇಟ್ಕೊಳಕಂತೀನಿ. ಇದ್ರ ನಿಂದು ಕುಬಸ್ದಾಗ ಇಟ್ಕೊಂಡಿದ್ನಿನ ಶಾಂತ? ನಿನ್ ಮದ್ವೆಗೆ ಇಟ್ಕೊಂಡಿದ್ನಿ. ಹಾ, ನಿನ್ ಮದ್ವೆಗೆ ಇಟ್ಕೊಂಡಿದ್ದೆ ಶಾಂತ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಪಕ್ಕಾ ಟ್ರೆಡಿಷ್ನಲ್ ಲುಕ್ ಬಂತು, ನೋಡ್ತಾ ಇರ್ಬೋದು. ನತ್ತಿಟ್ಕೊಂಡ್ರ ಅದ್ರ ಲುಕ್ಕ ಬೇರೆ ನೋಡ್ರಿ, ಇಷ್ಟು ಕಳೆ ಕಳೆಯಾಗಿ ಕಾಣಿಸ್ತೀವಿ. ಸೊ ಇದ್ರ ಜೊತೆ ಬ್ಲೌಸ್ ಪೀಸನು ಬಂದೈತಿ ಈ ರೀತಿಯಾಗಿ. ಮೊನ್ನೆನ ತೋರ್ಸೀನಿ ಮೊನ್ನೆ ಬ್ಲಾಗ್ನಾಗ. ಸೊ ನೋಡ್ರಿ, ಫುಲ್ ಜರಿ ಬಂದೈತಿ, ನೋಡ್ತಾ ಇರ್ಬೋದು. ಬ್ಲೌಸ್ ಪೀಸ್ ಈ ರೀತಿಯಾಗಿ ಬಂದೈತಿ. ಆ್ಯಕ್ಚುಲಿ ಇಳಕಲ್ ಸೀರೆ ಒಳಗೆ ಜಾಸ್ತಿ ಅಂತಂದ್ರೆ ಇದೇನು ಬಾಡಿ ಪಾರ್ಟ್ ಏನೈತಲ್ಲ ಫ್ರೆಂಡ್ಸ್, ಸೊ ಇದ ಪಾರ್ಟನ್ನ ಬ್ಲೌಸ್ ಪೀಸ್ನು ಹಂಗೆ ರನ್ನಿಂಗ್ ಬಂದಿರ್ತೈತಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಬಂದೈತಿ ನೋಡ್ರಿ, ಚೆನ್ನಾಗಿ ಶೈನಿಂಗ್ ಐತಿ ಬಟ್ಟೆ, ನೋಡ್ತಾ ಇರ್ಬೋದು. ನಂಗಿದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಿಮಗೂ ಇದೇ ರೀತಿ ಸೀರೆ ಬೇಕು ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ. ನಿಮ್ಗೆ ಇಷ್ಟ ಆಗಿರುವಂತಹ ಸೀರೆನ ಆರ್ಡರ್ ಪ್ಲೇಸ್ ಮಾಡ್ಕೊಳ್ರಿ. ಟ್ರಸ್ಟೆಡ್ ಪೇಜು, ಸೊ ಯಾವುದೇ ರೀತಿ ಮೋಸ ಇಲ್ಲ.
ನಾಳೆ ನೀವು ಬರ್ತೀರಿಲ್ಲ ಊರಿಗೆ, ಗೊತ್ತಕ್ಕಿತ್ತಕ್ಕಿದು ಬಸ್ನಿಗೆ ಹೆಂಗ್ ಮಾಡ್ತಾ ಅಂತೆ.
ಹ್ಮ್ ಹ್ಮ್ ನಾ ಕರ್ಕೋತೀನಿ ಆಕಿನ. ಬಾ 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 ಯವ್ವ.
ತಲಗ.
ಮನ್ ಬರೋ ಮುಂದಾಗ ಆರಾಮಾಗಿ ಬಂದ್ಲನ? ನೀನು ಗುರು ಬಂದ್ರಲ್ಲ, ಮತ್ತೆ ಈ ಸಲ ಯಾಕೆ ಕರ್ಕೊಂಡಿಲ್ಲ?
ಹ್ಮ್.
ನೀವು ಒಬ್ಬಾಕೆ ಆದಲ್ಲ ಅದಕ್ಕನ?
ಅದೇ ಅರವಿಂದ್ ಕಿನ್ನದ ಸ್ವಲ್ಪ ಹುಡುಗ ದೊಡ್ಡವನ.
ಹ್ಮ್
ಎಲ್ಲೆ ಬದಾಮಿ ದಾಟಿ ಮುತ್ತುರ್ಗಿರಿ ತಾಲ್ ಬಂದ್ವಿ, ಅವನ್ ತಾಲ್ ಹೋಗ್ಯಾ ಒಟ್ಟ ಬರವಾಳು.
ಹ್ಮ್ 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 ಹ್ಞೂ
ಒಮ್ಮೆ ಬರ್ತೀನಿ ಅಂತ ಒತ್ಕೊಂಡ್ರ ಅವತ್ತ ಮತ್ತ ಅವನ್ ತಲೆ ಒಕ್ಕ.
ಹ್ಞೂ ಜಲ್ದಿ ನಾನು ಊಟ ಮಾಡಿಲ್ಲ, ಇದೊಂದು ವಿಡಿಯೋ ಶೂಟ್ ಮಾಡ್ಕೊಂಡು ಊಟ ಮಾಡಿದ್ರ ಆತಂತೇಳಿ. ನಾಲ್ಕು ಗಂಟೆ ಆಗೈತಿ. ಇವತ್ತು ಎಲ್ಲೋ ಡೇ ಐತಿ, ನವರಾತ್ರಿ ನಾಲ್ಕನೇ ದಿನ. ನೀ ಎಲ್ಲೋ ಕಲರ್ ಹಾಕೊಂಬಂದ್ಬಿಟ್ಟಿಯಲ್ಲ, ಗೊತ್ತಿತ್ತನ?
ನಂಗ ಹಾಕೊಂಡ್ಬಿಡಂಬ ನೀನು.
ಹಂಗ ಹಾಕೊಂಡ್ ಬರುವಂಗ್ ಬಂದಿ. ಎಲ್ಲ ಕೇಪ
ಆಕಿ ಹೆಂಗ್ ನೋಡ್ತಾ ನೋಡಕ್ಕಿ.
ಹೆಂಗ್ ನೋಡ್ತಾ ನೋಡು ಆಕಿಗೆ. ಅನ್ವಿತಾಗ ಆಶ್ಚರ್ಯ ಆಗ್ಬಿಟ್ಟೈತೆ ಎಲ್ಲಾನು. ಹೆಂಗ್ ನೋಡ್ತಾ ನೋಡು, ಹೆಂಗ್ ಅಡ್ಡಾಡ್ತಾ ನೋಡು, ಹೆಂಗ್ ಗೊಂಬೆ ಹೊತ್ಕೊಂತಾಳ ನೋಡು ಅಂತೇಳಿ. ಆ ಟಾಟಾ ಮಾಡ, ವ್ಯೂವರ್ಸಿಗೆ ಟಾಟಾ ಮಾಡಲ್ಲ. ಹಾಯ್ ಗಾಯ್ಸ್ ಅನ್, ಹಾಯ್ ಗಾಯ್ಸ್, ಮತ್ತ ಬೆಳಗಾವ್ ಬಂದೆ ನೋಡ್ರಿ ಎರಡನೇ ಟೈಮು ಅನ್ನ.
ಆದ್ರ ನಂಗ್ ಫಸ್ಟ್ ಟೈಮ್.
ಹೋಗಿ ಹತ್ತು ದಿನ ಆಗಿತ್ತು, ಮತ್ತೆ ಬಂದಿ ನೋಡ್ರಿ ಅನ್ನ. ಕರೆಕ್ಟಾಗಿ ಹತ್ತು ದಿನ ಆಗಿತ್ತಲ್ಲ, ಒಂದ್ ವಾರ. ಯಾವತ್ತ ಹೋದ್ರಲ್ಲ? ಸೋಮವಾರ ಹೋದ್ರನ?
ಹ್ಮ್.
ಸೋಮವಾರ, ಇವತ್ತ ಗುರುವಾರ, ಮಂಗಳವಾರ, ಬುಧವಾರ, ಹನ್ನೊಂದು ದಿನ, ಹತ್ತು ಹನ್ನೊಂದು ದಿನ ಆಗೈತಿ ನೋಡ್ರಿ. ಅದ್ ನಾ ಹೋಗೋ ಬದ್ಲಿ ಇಲ್ಲೇ ಇದ್ಬಿಡು ಸುಳ್ಳ, ಎದಕ್ ಹೊಕ್ಕಿ ಒಂದ್ ಎಂಟತ್ತು ದಿನಕ್ಕ ಹಬ್ಬ ಮುಗಿಸ್ಕೊಂಡು ಹೋಗಾಕಂತ ಅಂತಂದ್ ಹೇಳ, ಇಲ್ಲ ಹೋಗಿ ಹೊಳ ಬರ್ತೀನಿ ಅಂತೇಳಿ ಬಂದ್ಲು.
ಹೊಡ್ಯಾಕತ್ತಲ್ಲ ಮಮ್ಮಿ ಈಕಿ ನನಗ. ಹೊಡಿ. ಹ್ಮ್.
ಹಾಕ ಅಲ್ಲಿ ದೊಡ್ಡಮ್ಮಗ ಹಾಕಿ.
ಹೊಡಿ ಬರ್ದವ ಹೂವ ಹೊಡಿತಾಳ.
ಹ್ಮ್.
ಹಾಕ ಹಾಕ ತಗೋ, ಹಾಕ.
ಹಕ್ಕಂದ್ರ ಹೆಂಗ್ ಬಿಡ್ತಾವ ನೋಡಲ್ಲಿ. ಹ್ಮ್ ಯಾರು ಹೇಳ್ಕೊಟ್ರಕಿ ಈಗ ಹೊಡಿದು? ಹೂವ ಮೋದಿಡ್ದ ಕೇಳ ಇಸ್ಕೋ
ಕೇಳ ಕೊರ್ ಕೊರ್ ಕೊರ್.
ಕೊಡವ ಚಿನ್ನಿ ಚಿನ್ನಕ್ಕ.
ಕೊಡು. ವಾ.
ಯಾಕ ಬ- ಬಗಲ ಇಟ್ಕೊಂಡ, ಬಗಲ ಹೆಂಗ್ ಇಟ್ಕೊಂಡ ನೋಡೋದಲ್ಲ.
ಅಲ್ಲೊಂದ್ ಬಡಿಗೈತೆ,
ಹತ್ತ.
ಅಲ್ಲೊಂದ್ ಹುಡಿ ಬಂದ್ ಕುಂತ.
ಹ್ಮ್
ಹತ್ತ ಹತ್ತ.
ಆಕೆ ಇಂದು ಅವ್ರ ಮಮ್ಮಿ ಕಂಪಸ್ ಕೊಟ್ಲ, ಅವ್ನ ಬಗಲ ಇಟ್ಕೊಂಡ ಮುಖಂಬಿಟ್ಲ.
ಹ್ಮ್ ಅರವಿಂದ್ ಎಲ್ಲೇ ಹೋದ್ ನೋಡಿ ಈಗ.
ಬಾಯ್ ಕೂರ್ ಕೂರ್.
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸೀರೆ ಪ್ಲೀಟ್ಸ್ ಎಲ್ಲ ಯಾವ ರೀತಿಯಾಗಿ ಬಂದವ, ಎಷ್ಟು ನೀಟಾಗಿ ಬಂದವ ನೋಡು, ಎಷ್ಟು ನೀಟಾಗಿ ಬಂದ ಇಲ್ಲ ಸೀರೆ ಪ್ಲೀಟ್ಸ್.
ಹ್ಮ್.
ಆ್ಯಂಡ್ ಇದು ಬಂದು ಸೆರಗ್ ಪಾರ್ಟ್ ನೋಡ್ರಿ ಫ್ರೆಂಡ್ಸ್. ಈ ಸೀರೆ ಕಲರ್ ಬಂದು ರೆಡ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನ್ ಐತಿ. ಆ್ಯಂಡ್ ಮೆಟೀರಿಯಲ್ ಬಂದು ಮಟ್ರಾಯ್ ಕಾಟನ್. ಸೊ ತುಂಬ ಚೆನ್ನಾಗೈತಿ. ಇದೇ ರೀತಿ ನಿಮ್ಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ರಿ. ಟ್ರಸ್ಟೆಡ್ ಪೇಜು, ಸೊ ಯಾವುದೇ ರೀತಿ ಮೋಸ ಇಲ್ಲ.
ಇದು ಮಸ್ತಾಗೈತೆ ನೋಡಿ ಫ್ರೆಂಡ್ಸ್. ಇದ್ರಲ್ಲಿ ಇನ್ನೂ ಕಲರ್ ಆಪ್ಷನ್ ಸಹ ಅದಾವು. ಸ್ಕ್ರೀನ್ ಶಾಟ್ ಕಳಿಸ್ರಿ. ಕಲರ್ ಆಪ್ಷನ್ ಸಹ ನಾನು ಆ್ಯಡ್ ಮಾಡಿರ್ತೀನಿ ಯಾವ್ಯಾವ ಕಲರ್ ಅದಾವ ಅಂತಂದು. ನಿಮ್ಗೆ ಯಾವ ಸೀರೆ ಬೇಕೋ ಅದ್ರದ್ದು ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮ್ಯಾಗ ಮೆಸೇಜ್ ಹಾಕ್ರಿ. ಸೊ ನಾನು ರಿಪ್ಲೈ ಮಾಡ್ತೀನಿ. ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಾಲ್ಕನ್ಯಾಗನ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಸೊ ಇದು ವಿಡಿಯೋ ಮಾಡುವಾಗ ಇಲ್ಲೇನು ಸೌಂಡ್ ರೆಕಾರ್ಡ್ ಆಗೋದನ್ನೆಲ್ಲ ಕ್ಲಿಯರ್ ಆಗಿ ಮಳೆ ಸೌಂಡ ಬರ್ತೈತಿ. ಮನೆಗೆ ಬಂದ್ರೆ ಪಾರಾದ್ರಿ, ಇನ್ನೊಂದು ಸ್ವಲ್ಪ ಲೇಟ್ ಬಂದಿದ್ರೆ ಅಂದ್ರೆ ಮಳೆ ಸಿಕ್ಕೊಂತಿದ್ರಿ. ಏಟ ಇಪ್ಪತ್ತು ನಿಮಿಷ ಆತನ್ ಬಂದ, ಅರ್ಧ ತಾಸು ಅರ್ಧ ತಾಸು ಆಗಿಲ್ಲ ಬಂದು,
ನಾ ಇಲ್ಲಿ ಕ್ಲಾಸ್ ಇಲ್ಲಿ ಒಳಗಿನೇ ಟೈಮ್ ನೋಡಿದೆ, ಮೂರು ಇಪ್ಪತ್ತಾಗಿತ್ತು.
ಇಪ್ಪತ್ತು ನಿಮಿಷ ಆತ. ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ಜಲ್ದಿ ಬಂದಿದೆ ಅಂದ್ರೆ ಚಂದ ತಲೆ ಬಾಚಿ ಟ್ರೆಡಿ ತುರ್ಬ ಹಾಕೊಂತಾರಲ್ಲ, ಅದನ್ನ ಚಂದ ಆಕಿತ್ತಿಲ್ಲ, ಫುಲ್ ಟ್ರೆಡಿಷ್ನಲ್ ಆಗಿ ಆಗ್ತಿತ್ತ.
ಈಗ ಅಕ್ಕೋ ಈಗರ ಏನಾಗೈತಿ?
ಹ್ಞೂ ಈಗ ಟೈಮ್ ಆಗೈತಿ. ಈಗ ಹೆಂಗ ಸೀರೆ ಕರಣ ಚಂದ ಐತೆ?
ಹ್ಮ್ ಟೈಮ್ ಟೈಮ್ ಏನಾಗೈತಿ?
ಇನ್ನೂ ಚಂದ ಸೀರೆ ಉಡುತ್ತಿದ್ದೀನಿ. ಚಲೋ ಐತೆ ಸೀರೆ ಕರೆನ? ಬಂದ ಕಡೆನ ಸೀರೆ ಉಟ್ಕೊಂಡಿದ್ದಲ್ಲ, ನಿನ್ಗೆ ಹೆಂಗ ಅನಿಸ್ತು?
ಅಯ್ಯ, ಒಂಟಾಳಿಕೆ ಅನಿಸ್ತು ನನಗ.
ಒಂಡಾಳಿಗೆ ಎಲ್ಲಿಗೆ? ದೇವಸ್ಥಾನಕ್ಕ? ಹ್ಮ್. ನಾನು ವಿಡಿಯೋ ಶೂಟ್ ಮಾಡಕಂತಿದ್ದೆ, ಆಗ ಸ್ಟಾರ್ಟ್ ಮಾಡಿದ್ ನೋಡು. ಮಾಮನ ಕೈ ಕೊಡ ಅಂತಂದ್ಲು.
ಹಂಗಲ್ಲ, ಮಣ್ಣು ಹೆಚ್ಚಿದ್ಯಾ ನೋಡು, ನಾಳೆಗೆ ಹೋಗ್ಯ. ನಾಳೆಗೆ ಅಂತಿಲ್ಲ, ಹೋಗಲ್ಲ, ನಾನು ನೋಡ್ತೀನಿ ಹೋಗುದಾದ್ರ ಅಂತ ಅಂದಿನ ಆಕಿಗೆ.
ಇವತ್ತ ಮನೆಗತ್ತೆ ಅಂತೇಳಿ ನೋಡಿಕಿನ್ನ ಹ್ಮ್ ಹೇಳಾರ್ದ ಬಂದಾಳ. ನಮ್ಮ ಮಾಮ ಕೇಳಾಕ ನಿಮ್ ತಂಗಿ ಯಾಕೆ ಹೇಳಾರ್ದ ಬರ್ತಾಳ, ಸರ್ಪ್ರೈಸ್ ಸರ್ಪ್ರೈಸ್ ಕೊಡಾಕ್ ಬರಾಕತ್ತಾಳ ಆಕಿ ಅಂತ ಅಂದೆ.
ಹಾ.
ಹಂಗಾರ ಬರ್ತಾಳ ನಾ ಇಲ್ಲಿ ಬಿಡಾಕಿ ಸುಳ್ಳ ಹೇಳಿ ಹೋಗ್ಯಾಳ ಅಂತ ಅಂದೆ. ಆಕೆ ಹೇಳಾರ್ದ ಬರಾಕತ್ತಾಳ ಅಂತ ಮಾಮ ಇವತ್ತು ಮುಂಜಾನೆ. ಚೆನ್ನಾಗಿದೆ ಮಾಮ, ಸೀರೆ ಹಚ್ಚಿ ಹೋಗು, ನಾ ಬಡ್ದ ಬಿಡ್ತೀನಿ ಮತ್ತೆ ನಿನ್ನ. ಹ್ಮ್
ಮತ್ ನೀವ ಹೇಳಾರ ಬಂದಿರಿಲ್ಲ, ನೀವಾದ್ರೆ ಹೇಳಾರ ಬರ್ಬೇಕು, ನಾವಾದ್ರೆ ಹೇಳ ಹೇಳೇ ಬರ್ಬೇಕು.
ಅದ ಅದ ಅಂದೆ, ಅದ ನಾ ನಾನು ಅದನ್ನ ಹೇಳಿದೆ ಮಾಮಾಗ, ನಾನು ಹೇಳಾರ್ದ ಹೋಗಿನಲ್ಲ, ಸರ್ಪ್ರೈಸ್ ಕೊಟ್ಟಿನಲ್ಲ ಆಕಿನೂ ಈಗ ನನಗತೇನ ಸರ್ಪ್ರೈಸ್ ಕೊಡಾಕ ಈಗ ಹೇಳಾರ್ದ ಬಂದು ಅಂತಂದು ಹೇಳಿದೆ. ಹ್ಮ್ ನೋಡಿ ಹತ್ತು ದಿನ ಆಗೈತಿ ಹೋಗಿ, ಹತ್ತು ಕರೆಕ್ಟ್ ಹತ್ತು ದಿನಕ್ಕೆ ಮತ್ತೆ ಬೆಳಗಾವಿ ಬಂದಳ ತಂಗಿ.
ಏ ನಾಳೆ ಯಾವಾರ? ಶನಿವಾರ.
ಹ್ಮ್
ಶನಿವಾರಕ್ಕೆ ಹದಿನೈದು ದಿನ ಆಗುತ್ತೆ.
ಸೋಮವಾರ ಹೋಗಿ ನೀವು ಒಟ್ಟ ಶನಿವಾರ ಬಂದಿಯಾ ಇಲ್ಲಿಗೆ? ಐತರ ಒಂದಿನ ಇದ್ದು ಶನಿವಾರ ಮುಂಜಾನೆ ಹೋಗಿ, ಇದು ಸೋಮವಾರ ಮುಂಜಾನೆ ಹೋಗಿ.
ಹ್ಮ್. ಏನಂತ ನಿನಗ?
ಟೇಬಲ್ ಮ್ಯಾಗ ಹೆಂಗ್ ಹತ್ ಕುಂತ ನೋಡಕ್ಕಿ.
ಹಾ, ಏನದು? ಪುಕ್ಕ.
ಪುಕ್ಕ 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 ಹೆಂಗ್ ನೋಡ್ತಾವ ನೋಡು.
ಹ್ಮ್, ಪುಕ್ಕ.
ನೋಡಿ ನಿಮ್ಮ ಮಮ್ಮಿ ಹಂಗೆಲ್ಲ ಹೊಲ್ಸ್ ಮಾಡಿಬಿಟ್ಟು ನೋಡ್ ಚಿನ್ನಿ. ಹಾ ವೇಲ್ ಹಾಕೊಂಡು ಎಲ್ಲಿ ಹೊಂಟಿಲ್ಲ, ಇಲ್ಲೇ ಮನ್ಯಾಗ ಇರ್ತಾಳ ನಿಮ್ಮ ಮಮ್ಮಿ. ವೇಲ್ ಹಾಕೊಂಡಪ್ಪ ಬಾ ಮಾಡಕತ್ತ.
ಯಾರ?
ತೆಗಿ ಅನ್ವಿತ. ಇವಾಗ ಗೊತ್ತಿತ್ತು ಅನ್ಸತ್ತೆ. ಇವಾಗ ಮೊನ್ನೆಗೆ ತಾನ ಹೇಳೇ ಬಂದೇನ ಇವಾಗ? ಹಾ
ಅವಾಗ ಹೇಳಿಲ್ಲವಾ?
ಬಂದ ನೋಡು, ಬರಂಗಿಲ್ಲ ಅಂತ ಹೇಳಿ.
ಹೇಳಿನಲ್ಲ ನಿನ್ನೆ.
ನಿಂಗೆ ಗೊತ್ತಿತ್ತ ನೀವತ್ತು ಬರ್ತಾ ಅಂತೆ?
ಹಾ, ಬಂದ ಬರ್ತಾಳ, ಹೇಳ್ಯಾಳ ಅಂದ್ರೆ ಬರ್ತಾಳ. ಏಯ್, ಏನ್ ಮಾಡಿದಿ ಬಂದೆ?
ಮಮ್ಮ ಉಣ್ಣಾಕತ್ತೀನಿ ಮಾಮ ಅನ್ನ. ನಿನಗೂ ಉಣ್ಣಿಸ್ಲಿನ ಅನ್ನ ಚಿನ್ನಿ.
ಅಲ್ಲ, ನಿನ್ನಿದ್ ಇವತ್ತು ಯಾಕೆ?
ಮತ್ತೆ ಇದು ವಿಡಿಯೋ ಶೂಟ್ ಮಾಡೋದಿತ್ತಲ್ಲ ಇದೊಂದು ಸಿರಿ.
ಹಾ
ಹೆಂಗ್ ನಾಕಂತ ಚಿನ್ನಿ?
ಅನಿತಾ.
ನಾವೆಲ್ಲರೂ ಹೆಂಗ್ ನಾಕತ್ತೀವಿ? ಹಂಗ ನಾಕತ್ತೀವನ? ನಾವೆಲ್ಲರೂ ನಗೋದನ್ನ ಸೋಗ್ ಮಾಡಿ ತೋರ್ಸಕತ್ತಾಳ ನೋಡ್ರಿ. ಇವ ಚಿನ್ನಿ ಒಗದಿ ಫೋನ್ ನಂದದ. ಹಲೋ ಅನ್ನ, ಹಲೋ ಅನ್ನ, ಹಲೋ. ಹ್ಞೂ ತಾ ಅಂತ ಅಂತಾನವ.
ಹಲೋ ಅಣ್ಣ.
ಇದು ಗುಂಡಿ ನೋಡಲ್ಲಿ ಈಗ ಮುಗಿಟ್ಕೊ ನೋಡ.
ನೋಡಲಿ.
ಯವ್ವೋ ಚಿಕ್ಕಮ್ಮಂದದ ಅಂಗಿ ಸುಮ್ಳ ಸೀಂಟ್ ಹೊಲಸ್ ಮಾಡ್ತೀಯಲ್ಲ ಚಿನ್ನಿ.
ಹೇಯ್.
ನೋಡಲ್ಲಿ ಸೀನು ಅಣ್ಣ ನೋಡಕ್ಕಿ ತೊಂದ್ ಹೊಂಟ್ಲು. ಬರ್ ಬರ್ ಬರ್. ಹ್ಞೂ ತಗೋ ಅಷ್ಟ್ರದ್ರಾಗ ಸೀನ. ಹ್ಞೂ ಬಗಲ ಇಟ್ಕೊಂಡ.
ಓ ಬಗ್ಲ.
ಹಾಂ
ಚಿಕ್ಕಮ್ಮನ ಎರಡು ಸಿಕ್ಕಾಳವು ನಿನ್ ಕೈಯಾಗ.
ನೋಡಲ್ಲಿ ಗ ಅದು ಸೀನು ನಾ ಚಿನ್ನಿ ಅರಿವಿ ಕೈಯಾಗ ಯಾವ ಅರಿವಿ ಸಿಕ್ ಹಿಂಗ ಹಿಂಗ ಸಿಂತಾಳನ ಗ.
ಇವತ್ ಮಾಡಕತ್ತ ಅಲ್ಲ.
ಇವತ್ತು ಮಾಡಕತ್ತಾಳ. ಬೆಳಗಾಗ ಬಂದು ಹೊಸದು ಕಲಿಸ್ಲನ.
ಸೀಟ್ ನೋಡು.
ಗ ನಿಂದು ಸಿ ನಿಂದು ಸೀನು ತಿಂಬ ಅಂತಾಳಕಿ.
ಇನ್ಯಾನ ನೀ ಹಟ ಸೀನ್ ಇದನ್ ತಗೋ, ಹೊಸಾದ ಐತ್ ನೋಡು ಚಿಕ್ಕಮ್ಮಂದು ಇದ್ರಾಗ ಸೀನ್
ಏ ಬಿಡು, ಹೊಲಸು ಮಾಡ್ತಾಳ ಮತ್ತಕ್ಕಿ.
ನೋಡಲಿಕ್ಕಿನ.
ಹ್ಮ್ ನಿಮ್ಮ ಅಕ್ಕ ಕೊಡ್ತಾಳ ನೋಡವ ದಾಂಡಿಯ.
ಹಾಂ, ಹೋಗಿ ಹಿಂಗಾಡ ಹೊಡಿ
ಮತ್ತೆ ಬಾ ಬಾ. ಅರವಿಂದ್ ಹೊರಕ್ಕೆ ಹೋಗ್ಬಿಟ್ಟಾನ. ನಾವೆಲ್ಲರೂ ಇಲ್ಲಿ ಅದೀವಿ, ಇಲ್ಲಿ ಇರ್ಲಿ ಇರ್ಬೇಕಿಲ್ಲ ನಮ್ಮ ಜೋಡಿ.
ಹಿಂಗಡಿ ಹೊಡಿ.
ಉಯ್ ಉಯ್ ಉಯ್.
ಹಿಂಗ.
ಹ್ಮ್
ಅಲ್ಲಿ ನೋಡಲ್ಲ ಅಕ್ಕಿ ಅಕ್ಕಿ ನೋಡಲ್ಲಿ ರಾಗ ತಗದ.
ಬುಳ್ಳಕ್ಕಂತ ತೆಗ್ದೇನ?
ಏ ಯಾರಿದ್ರಾಗ?
ಹಾ.
ಏಯ್ ಬುಳಪ್ಪ.
ಮಾವ ಸೊಸೆ ಆಟ ಆಡಕತ್ತಾರ ತಡಿ ಒಂದಿಟ್ಟ. ಮೊದ್ಲ ಆಕಿ ಹೊಡಿತಾಳ ಚಿನ್ನಿ, ಆಕಿನ ಮುಂದ್ ಹೊಡೀರಿ ಮತ್ತಿಟ ಹೊಡಿತಾಳ ಆಕಿ.
ಏಯ್.
ಅಕ್ಕಗ್ ಹೊಡಿಬೇಡೋ ಅನ್ ಮಾಮ ಅನ್ನ, ಅಕ್ಕಗ್ ಹೊಡಿಬೇಡೋ ಮಾಮ ಅನ್ನ.
ಯವ್ವಾ ಮಾತಾಡ್ತೀರಿ ನೋಡ ನೀವು.
ಬಿದ್ದೈತಿ.
ಆ.
ಲಗ ಹೋಗದೇನ?
ಅಕ್ಕಿಗೆ ಆಗಾದಾತು.
ಹಾಗಾದ ಆತಕ್ಕಿಗೆ.